ಎಲ್ಲಿಯ ಈ ಶ್ರೀಲೀಲಾ, ಎಲ್ಲಿಯ ಆ ಬಿಕಾರಿ ಅಮೋಘ್?
ಮೇಡಮ್, ತ್ರೀ ಫಿಫ್ಟಿ ಆಯಿತು.
Okay, keep the change.
Leela ಗಂಡ ಅಮೋಘ್ ಒಬ್ಬ ಸೋಮಾರಿ ಮಾತ್ರ ಅಲ್ಲ, ಅಬ್ಬೆಪಾರಿಯೂ ಆಗಿದ್ದ. ಇವರಿಬ್ರಿಗೂ ಲವ್ ಮ್ಯಾರೇಜ್ ಆಗಿತ್ತು. ಆದ್ರೆ ಲೀಲಾ ಪರಿವಾರದವರು ಲೀಲಾ ಡಿಸಿಷನ್ ಇಂದ ತುಂಬಾ ಬೇಸರ ಪಡ್ಕೊಂಡಿದ್ರು.
ನೀನ್ ಯಾವತ್ತು ನಮ್ಮ ಮಾತನ್ನು ಧಿಕ್ಕರಿಸಿ ಈ ಬಿಕಾರಿನ ಮದುವೆ ಆದೆಯೋ ಅವತ್ತೇ ನಿನ್ಗೂ ಈ ಮನೆಗೂ ಇದ್ದ ಸಂಬಂಧ ಮುರಿದೋಯ್ತು. ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ ನಮ್ಗಿಂತ ಈ ಬಿಕಾರಿನೇ ಹೆಚ್ಚಾಗೋದಲ್ವಾ ನಿನ್ಗೆ? ಎತ್ತೋರ್ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂದ್ಮೇಲೆ ಎಲ್ಲ ಮುಗ್ದೋಯ್ತು. ಇನ್ಯಾವತ್ತು ಈ ಮನೆ ಕಡೆ ತಲೆ ಯಾಕೆ ಮಲಗ್ಬೇಡ. Get out, get out from here.